ಸರ್, ಮೊದಲಿಗೆ ತುಂಬ ಸರಿ ಹೇಳ್ತಾ ಇದ್ರಿ, ಒಂದು ಕನಸಿನ ಪ್ರಾಜೆಕ್ಟ್ಗಳು ಶುರು ಮಾಡಬೇಕು ಶುರು ಮಾಡಬೇಕು ಅಂತ. ಎಲ್ಲೋ ಒಂದು ಕಡೆ ಕೋಣದ ಮೂಲಕ ಅದು ತುಂಬ ದೊಡ್ಡ ಮಟ್ಟಕ್ಕೆ ಓಪನ್ ಆಗಿದೆ ಅಂತ ಅನಿಸ್ತಾ ಇದೆ.
ಇಲ್ಲ, ಇವಾಗ ಕಾಲಾಯನಮ, ಎಲಕುನ್ನಿ, ಕುಟೀರ, ಕೋಣ ಮತ್ತು ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಈ ಥರದ್ದು ಹಲವಾರು ಪಿಕ್ಚರ್ಸ್ಗಳಿದೆ.
ಹೌದು
ಜೊತೆಗೆ ರಾಜಪುತ್ರನ್ ಅಂತ ಒಂದು ತಮಿಳ್ ಮೂವಿ. ಸೊ ಇದೆಲ್ಲ ಮುಗಿದಿದೆ. ಇವಾಗ ಒಂದೊಂದೇ ಒಂದೊಂದೇ ಬರ್ತಾ ಇರುತ್ತೆ ರಿಲೀಸಾಗಿ, ಗ್ಯಾಪ್ ಕೊಟ್ಕೊಂಡು ಮಾಡೋದ್ರಿಂದ. ಹಾಗೆ
ಸರ್, ಕೋಣ ಎಲ್ಲೋ ಒಂದು ಕಡೆ ಒಂದು ರಿಫ್ರೆಶಿಂಗ್ ಕಂಟೆಂಟ್ ಅಂತ ಅನಿಸ್ತಾ ಇದೆ ಕನ್ನಡದಲ್ಲಿ.
ಇಲ್ಲ, ಈಗ ನಾನು ಒಪ್ಕೊಂಡಿರೋದೆಲ್ಲ ಅದೇ ಥರ ಕಂಟೆಂಟ್, ಯಾಕಂದರೆ ಒಂದೇ ಥರ ಮಾಡೋಕ್ಕೆ ಬರಲ್ಲ.
ಓಕೆ,
ಇವಾಗ ಒಂದು 7th ನಾವು ಎಲಾಕುನ್ನಿದು ಪೋಸ್ಟರ್ ಲಾಂಚ್ ಮಾಡ್ತೀವಿ. ಅದ್ರಲ್ಲಿ ನೀವು ನೋಡಿದಾಗ ನಿಮಗೆ ಖುಷಿಯಾಗುತ್ತೆ. ತುಂಬ ವಜ್ರಮುನಿ ಅವರ ಹೋಲಿಕೆ ತುಂಬ ಜನ ನೋಡಿ ಖುಷಿಪಟ್ಟಿದ್ದಾರೆ. ಆ ಥರದ್ದು ಒಂದೊಂದು ಪಿಕ್ಚರ್ಗೂ ಇವಾಗ ಇದೊಂದು ಬೇರೆ ಥರ, ಕುಟೀರ ಒಂಥರ, ಕಾಲಾಯನಮ ಒಂಥರ, ಆ ಥರ ಮಾಡ್ತಾರೆ.
ಟೈಟ್ಲಿಗೆ ತಕ್ಕಂತೆ ಕೋಣದ ಮೇಲೆ ಇರತಕ್ಕಂತೆ ಹೇಗೆ ಸರ್? ಏನು ಇದು ಕಾಮಿಡಿ ಸ್ಟೋರಿನ ಅಥವಾ ಏನಾದ್ರು ಥ್ರಿಲ್ಲರ್ ಇದೆಯಾ?
ಇಲ್ಲ, ನಾನು ಮಾಡ್ತಾ ಇರೋದೆಲ್ಲ ಎಂಟರ್ಟೈನ್ಮೆಂಟ್ ಬೇಸ್ಡೇನೆ, ಜೊತೆಗೆ ಒಂಚೂರು ಥ್ರಿಲ್ಲರ್ ಇರುತ್ತೆ ಇದು. ಯಾಕಂದರೆ ಬೇರೆ ಭಾಷೆಗಳಿಗೂ ಮಾಡಬೇಕಾದ್ರೆ ಆ ಬೇರೆ ಭಾಷೆಗಳಲ್ಲಿ ಎಲ್ಲೂ ಬಂದಿಲ್ಲದೆ ಇರೋವಂಥದ್ದನ್ನೇ ಸಬ್ಜೆಕ್ಟ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಬಂದಿದ್ದರೆ ನಾವು ತಮಿಳು, ತೆಲುಗು, ಮಲಯಾಳಮಲ್ಲೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಅಲ್ಲೆಲ್ಲ ಹೆಂಗೆ ರಿಸೀವ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಇರೋದ್ರಲ್ಲಿ ಯೂನಿವರ್ಸಲ್ ಕಂಟೆಂಟು, ಯಾರೇ ನೋಡಿದ್ರೂ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಇವಾಗ ನಾನು ಮುಂಚೆ ಎಲ್ಲ ಕಂಟೆಂಟ್ ಓರಿಯೆಂಟ್ ಸಿನಿಮಾ ಮಾಡಿದಾಗ ಅದಕ್ಕೆ ಅಷ್ಟೊಂದು ರೆಸ್ಪಾನ್ಸ್ ಬರ್ತಾ ಇರಲಿಲ್ಲ. ಇವಾಗ ಎಲ್ಲರೂ ಕಂಟೆಂಟ್ ಓರಿಯೆಂಟ್ ಸಿನಿಮಾನೇ ಇಷ್ಟಪಡೋದ್ರಿಂದ ಸೊ ಈ ಥರ ಜರ್ನಿ ಸ್ಟಾರ್ಟ್ ಆಗಿದೆ.
ಸರ್, ಕೋಣ ಅನ್ನೋ ಟೈಟಲ್ಲು ಮಾನವೀಯತೆ ಮೂಲಕನೂ ಕೂಡ ಜನರಿಗೆ ಬಹಳನೇ ಹತ್ರ ಆಗುತ್ತೆ. ಅಂದರೆ ಪ್ರಾಣಿಯನ್ನು ಪ್ರೀತಿಸುವಂಥವರಿಗೆ, ಹಾಗೆ ಭಾವನಾತ್ಮಕ ವಿಚಾರವಾಗಿ ಸಾಕಷ್ಟು ಕಾಂಟ್ರವರ್ಸಿಗಳನ್ನ ಕೂಡ ಹುಟ್ಟಾಕೊಂಡು ಜೊತೆ ಜೊತೆಲೇ ನಡ್ಕೊಂಡು ಬಂದಿರತಕ್ಕಂಥದ್ದು.
ಹೌದು, ಈಗ ಎರಡು ಥರ ಅರ್ಥ ಬಂದರೆ, ಈಗ ಮಳೆ ಬಂದ್ರೂ ಎಮ್ಮೆ ಮೇಲೆ ಮಳೆ ಹುಯ್ದ್ರು ಏನಾಗಲ್ಲ ಅನ್ನೋ ಥರ, ಇದೇನಂತಂದರೆ ಜೀವನ ಅನ್ನೋದು ಹಂಗೇನೆ.
ಸೊ ಹಾಗಾಗಿ ಇದನ್ನ ಯಾವ ರೀತಿಯಾಗಿ ಹ್ಯಾಂಡ್ಲ್ ಮಾಡ್ತೀರಾ?
ಎಷ್ಟೇ ನಮಗೆ ಕಷ್ಟಗಳು ಬಂದ್ರೂ ಸಾಗುವಂಥ ಬುದ್ಧಿ ಕೋಣ ಥರ ಇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್. ಆದರೆ ಸಿಗಾಕೊಂಡು ಸಂಕಟ ಪಡ್ತಾ ಇರೋವಂಥದ್ದು ಒಂದು ಕಡೆ ಕಾನ್ಸೆಪ್ಟು. ಅಂದರೆ ನಾನೇ ಒಬ್ರಿಗೆ ಅಸ್ಟ್ರಾಲಜಿ ಹೇಳೋನು, ಅಸ್ಟ್ರಾಲಜಿ ಹೇಳೋನಿಗೆ ಅಸ್ಟ್ರಾಲಜಿ ಟೈಮ್ ಸರಿ ಇಲ್ಲ ಅಂದಾಗ ಹೇಗಾಗುತ್ತೆ ಅದನ್ನೋದನ್ನು ಇಲ್ಲಿ ತುಂಬ ವಿಡಂಬನೆಯಾಗಿ ಸರ್ಕಾಸಮ್ ತುಂಬ ಇದೆ, ಸಟೈರ್ ತುಂಬ ಇದೆ. ಸೊ ಒಬ್ಬ ಶಾಸ್ತ್ರ ಹೇಳೋನೇ ಅವನೇ ಇನ್ನೊಬ್ರಿಗೆ ಶಾಸ್ತ್ರ ಕೇಳೋ ಥರ ಪರಿಸ್ಥಿತಿ ಬಂದರೆ ಹೆಂಗಿರುತ್ತೆ ಅನ್ನೋದನ್ನ ನಾವು ಪಿಕ್ಚರ್ ಮೂಲಕ ಹೇಳಿ.
ಶೂಟ್ ಸ್ಟಾರ್ಟ್ ಆಗಿದೆ ಅಥವಾ ಜಸ್ಟ್ ಇದು ಟೀಸರ್ ಕಂಟೆಂಟ್ಗೋಸ್ಕರ ಮಾಡಿರೋದು?
ಇದು ಇವಾಗ ನಾವು ಒಂದು ಸ್ಕ್ರೀನ್ ಟೆಸ್ಟ್ಗೋಸ್ಕರ ಮಾಡಿದೆ. ಯಾಕಂದರೆ ನಾನು ಒಂದು 3 ಪಿಕ್ಚರ್ ದಾಡೀಲಿ ಮಾಡಿದ್ದೆ, ದಾಡಿ ಮೀಸೆ ದಾಡಿ ಇಟ್ಕೊಂಡು ಮಾಡಿದ್ದೆ. ಅವ್ರಿಗೆ ಗೋವಿಂದಾಯ ನಮಃ ಆದಮೇಲೆ ನೀವು ಯಾವುದೋ ಮೀಸೆ ದಾಡಿ ಇಲ್ದಂಗೆ ಮಾಡಿಲ್ಲ, ಇದ್ರಲ್ಲಿ ಮಾಡೋಣ ಸರ್ ಅಂದು. ಸೊ ಅದು ಒಂದು ಟೆಸ್ಟಾಗೂ ಇರಲಿ, ಪ್ಲಸ್ಸು ಈ ಹೊಸದಾಗಿ ಸೇರಿರುವಂಥ ಟೀಮು ಶಶಾಂಕ್ ಅವರು, ಹರಿ ಮತ್ತು ಕ್ಯಾಮ್ರಾಮನ್ ಗಿರಿ ಅವರೆಲ್ಲರೂ ಸೇರಿ ಒಂದು ನಮಗೊಂದು ಟೆಸ್ಟ್ ಡ್ರೈವ್ ಥರ ಇರುತ್ತೆ. ಗಾಡಿ ಓಡಿಸೋದಕ್ಕೆ ಮುಂಚೆ ಹೆಂಗೆ ಒಂದು ನೋಡೋಣ ಅನ್ನೋ ಥರ ಈ ಥರ ಮಾಡಿದ್ವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.